ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಿ? ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಕೆಎನ್ ರಾಜಣ್ಣನವರ ಅಭಿಮಾನಿಗಳ ಬಳಗದಿಂದ ಇಂದು ಬರಗೂರಿನಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದರು. ದಿನಾಂಕ 21-10-2025ರಂದು ಶಿರಾನಗರದ ಐಬಿ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ. ಈ ಪ್ರತಿಭಟನೆಗೆ ಕಾರಣ ಸಚಿವ ಸಂಪುಟ ಸ್ಥಾನದಿಂದ ದಿಢೀರ್ ಕೈಬಿಟ್ಟ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ 21ನೇ ತಾರೀಕು ಎಲ್ಲರೂ ಆಗಮಿಸಬೇಕಾಗಿ ಅಂತೇಳಿ ಪೂರ್ವಭಾವಿ ಪತ್ರಿಕಾಗೋಷ್ಠಿ ಕರೆದಿದ್ದರು. ಆ ವಿಚಾರವಾಗಿ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಕೆಎನ್ ರಾಜಣ್ಣ ಕಿ, ಕೆಎನ್ ರಾಜಣ್ಣ ಕಿ. ಸಹಕಾರಿ ಭೀಷ್ಮರು, ನಮ್ಮೆಲ್ಲರ ಆತ್ಮೀಯರು, ಹಿಂದುಳಿದ ನೇತಾರರು ಕೆಎನ್ ರಾಜಣ್ಣನವರಿಗೆ.
ಎಲ್ಲ ಕೆಎನ್ಆರ್ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಸಹಕಾರಿ ಭೀಷ್ಮ, ಹಿಂದುಳಿದ ವರ್ಗದ ನೇತಾರರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಧೀಮಂತ ನಾಯಕರು, ನಮ್ಮೆಲ್ಲರನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಜಿಲ್ಲೆಯ ಏಕೈಕ ನಾಯಕರು ಅಂದರೆ ಅದು ಸನ್ಮಾನ್ಯ ಕೆಎನ್ ರಾಜಣ್ಣವರು. ಸನ್ಮಾನ್ಯ ರಾಜಣ್ಣ ಸಾಹೇಬ್ರನ್ನ ಸಂಪುಟದಿಂದ ಏಕಾಏಕಿ ವಜಾ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಬರ್ತಕ್ಕಂಥ 21-10-2025ರಂದು ಮಂಗಳವಾರ ಐಬಿ ಸರ್ಕಲ್ನಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಗೂರು ಗ್ರಾಮದ ಎಲ್ಲ ಕೆಎನ್ಆರ್ ಅಭಿಮಾನಿಗಳು, ದೀನದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ವರ್ಗದ ಜನಾಂಗದವರು ಭಾಗವಹಿಸಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ.
ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೊರಟು ನಮ್ಮ ಕೆಎನ್ ರಾಜಣ್ಣರಿಗೆ ಕಿತ್ತಾಕಿರೋದ್ರಿಂದ ಎಲ್ಲರೂ ಸೇರಿ ನಮಗೆ ತಿರ್ಗಾ ಸ್ಥಾನ ಕೊಡಬೇಕು ಅಂತೇಳಿ ತಮ್ಮನ್ನ ಕೈ ಮುಖಂಡು ಕೇಳ್ಕೊತಾ ಇದ್ವಿ. ದಯವಿಟ್ಟು ಹೆಚ್ಚಿಗೆ ಜನ ಬರಬೇಕು, ರಾಜಣ್ಣನ ಪುನಃ ತಗೋಬೇಕು ಅಂತ ವ್ಯಕ್ತಿ ನಮ್ಗೆ ಸಿಗಲ್ಲ ಅಂತೇಳಿ ನನ್ನೊಂದು ಭಾವನೆ.
ಶಿರಾದಿಂದ ಬಂದಂಥ ರವಿ ಅಣ್ಣ ಮತ್ತು ಇತರ ನಮ್ಮ ನಾಯಕರುಗಳಿಗೆ ಅಭಿನಂದನೆಗಳು ಹಾಗೂ ಸ್ವಾಗತವನ್ನು ಕೊಡ್ತಾ, ಮತ್ತು ಇವತ್ತು ಕೆಎನ್ ರಾಜಣ್ಣರವರು ಅಂತಂದರೆ ಇಡೀ ತುಮಕೂರು ಜಿಲ್ಲೆ ಮತ್ತು ರಾಜ್ಯ ವ್ಯಾಪ್ತಿಯ ಎಲ್ಲ ದೀನದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಸಾಮಾನ್ಯ ನಾಯಕರಾಗಿ ಇವತ್ತು ರಾಜ್ಯದಲ್ಲಿ ಕಂಡು ಬಂದಿದ್ದಾರೆ. ಮತ್ತು ಸುಮಾರು 30-35 ವರ್ಷಗಳಿಂದ ಏನು ಸಹಕಾರ ಕ್ಷೇತ್ರಗಳಲ್ಲಿ ತನ್ನದೇ ಆದಂಥ ಒಂದು ಆಡಳಿತವನ್ನು ಕೊಟ್ಟಂತಹ ಧೀಮಂತ ವ್ಯಕ್ತಿ ಕೆಎನ್ ರಾಜಣ್ಣನವರು. ಇವತ್ತು ಅವರಲ್ಲಿ ಅವ್ರಿಗಾದಂಥ ಒಂದು ಅನ್ಯಾಯ ಅಂತಲೇ ನಾವು ಅಂದ್ಕೊಂಡು ಈ ಶಿರಾನಗರದಲ್ಲಿ 21-10-2025ರಂದು ಶಿರಾ ತಾಲೂಕಿನ ಕೆಎನ್ಆರ್ ಅಭಿಮಾನಿ ಬಳಗದಿಂದ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ರಾಜಣ್ಣನವರಿಗೆ ನ್ಯಾಯ ಸಿಗಬೇಕು. ರಾಜಣ್ಣವ್ರಿಗೆ ಅಷ್ಟೇ ನ್ಯಾಯ ಅಲ್ಲ, ನಮಗೆ ನ್ಯಾಯ ಸಿಗಬೇಕು. ರಾಜಣ್ಣವ್ರಿಗೆ ಸಿಕ್ಕಿದ್ರೆ ನಮಗೆ ನ್ಯಾಯ ಸಿಕ್ತಾಗೆ ತುಮಕೂರು ಜಿಲ್ಲೆಯವರಿಗೆ. ಆ ಕಾರಣದಿಂದ ಶಿರಾ ತಾಲೂಕಿನ ಜನ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಸಮುದಾಯದ ಜನ ಏನು ತುಮಕೂರು ಜಿಲ್ಲೆಗಾದಂತಹ ಅನ್ಯಾಯ ಅಂತಕ್ಕಂತಹ ಸತ್ಯವನ್ನು ಅರಿತು ಪ್ರಜ್ಞಾವಂತರಾದಂಥ ನಾವೆಲ್ಲರೂ ಸಹ ಕೆಎನ್ ರಾಜಣ್ಣನವರಿಗೆ ಮತ್ತೆ ಮಂತ್ರಿ ಸ್ಥಾನವನ್ನು ನೀಡಬೇಕು ಅಂತೇಳಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮೆಲ್ಲರಿಗೂ ನ್ಯಾಯವನ್ನು ನಾವೇ ಪಡ್ಕೋಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ದಯಮಾಡಿ ಭಾಗವಹಿಸಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.